ಬಿಬಿಎಂಪಿ ಇ-ಖಾತಾ ವ್ಯವಸ್ಥೆಗೆ ಭಾರತ ಸರ್ಕಾರದಿಂದ 2025ನೇ ವರ್ಷದ ರಾಷ್ಟ್ರೀಯ ಇ ಆಡಳಿತ ಚಿನ್ನದ ಪ್ರಶಸ್ತಿ ಲಭಿಸಿದೆ. ಇದರ ಶ್ರೇಯ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ.ಕೆ. ಶಿವಕುಮಾರ್ ಅವರಿಗೆ ಸಲ್ಲಬೇಕು. ಬರಮಾಡಿಕೊಳ್ಳೋಣ ಅಭಿಮಾನಪೂರ್ವಕವಾಗಿ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್.
ಎಲ್ಲ ಅಧಿಕಾರಿಗಳು ಒಂದ್ 2 ನಿಮಿಷ ನಿಲ್ಲಿಸಿ, ಒಂದ್ 5 ನಿಮಿಷ ನಿಲ್ಲಿಸಿ, ಎಲ್ಲ ಕೇಳಿ. 5 ನಿಮಿಷ ಎಲ್ಲ ಅಧಿಕಾರಿಗಳು ಕಂಪ್ಯೂಟರ್ ಹತ್ರ ಎಂಟ್ರಿ ಮಾಡೋದನ್ನ 5 ನಿಮಿಷ ನಿಲ್ಲಿಸಿ. ಅವರು ಏಂತಕ್ಕೆ ಬಂದಿದ್ದಾರೆ ಅಂತೇಳಿ ಅವ್ರಿಗೆ ಗೊತ್ತಾಗ್ಲಿ. ಎಲ್ಲ ನಿಲ್ಲಿಸಿ, ಏನು ಅರ್ಜೆಂಟ್, 5 ನಿಮಿಷ ಲೇಟರ್ ಏನಾಗಲ್ಲ, ನಿಲ್ಲಿಸಿ 5 ನಿಮಿಷ. ಎಲ್ಲ ಸಿಬ್ಬಂದಿಯವರು, ಕಾರ್ಪೊರೇಷನ್ ಸಿಬ್ಬಂದಿಯವರು, ವಾಲಂಟಿಯರ್ಸು, ಸಾರ್ವಜನಿಕರು 5 ನಿಮಿಷ ತಾಳ್ಮೆಯಿಂದ ಇಲ್ಲಿ ನನ್ನ ಕಡೆ ನೋಡಬೇಕು. ಆಗ್ಬೋದಾ? ಎಲ್ಲ ಕೈ ಎತ್ತಿ ಎಂಪ್ಲಾಯೀಸ್ ಎಲ್ಲ ಸ್ವಲ್ಪ ಹಿಂದೆಗಡೆ ಇವರೆಲ್ಲ ನಿಲ್ಸಿದೀವಿ ಅಂತೇಳಿ. ಆಯ್ತು, ಬಹಳ ಸಂತೋಷ. ಬಂಧುಗಳೇ, ಇಡೀ ಭಾರತದಲ್ಲೇ ಇದೊಂದು ಕ್ರಾಂತಿಕಾರಿ ಹೆಜ್ಜೆ.